ಜನ ವಿರೋಧಿ ಬಿಜೆಪಿಗೆ ಅಭಿವೃದ್ಧಿ ವಿರೋಧಿ ಬಿಜೆಪಿಗೆ ಅಭಿವೃದ್ಧಿಯನ್ನು ವಿರೋಧಿಸುತ್ತಿರುವ ಬಿಜೆಪಿಗೆ ಅಲ್ಕಟ್ ಬಿಜೆಪಿಗೆ ಅಲ್ಕಟ್ ಬಿಜೆಪಿ ನಾಯಕರಿಗೆ ಬೆಂಗಳೂರು ವಿರೋಧಿ ಬಿಜೆಪಿಗೆ ಬೆಂಗಳೂರು ನಗರ ಪಾಲಿಕೆ ವಿರೋಧಿಸುತ್ತಿರುವ ಬಿಜೆಪಿಗೆ ಬಿಜೆಪಿಗೆ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಗೆ ಬಿಜೆಪಿ ಅಧ್ಯಕ್ಷರಾದ ವಿಜೇಂದ್ರ ಜೆ ಕನ್ನಡಿಗರ ವಿರೋಧಿ ಬಿಜೆಪಿ ಕರ್ನಾಟಕದ ವಿರೋಧಿ ಬಿಜೆಪಿಗೆ ಪಾಕಿಸ್ತಾನದ ಹೆಸರಿನಲ್ಲಿ ರಾಜಕೀಯ ಮಾಡುವ ಬಿಜೆಪಿಗೆ ಕನ್ನಡಿಗರ ವಿರೋಧ ಬಿಜೆಪಿ ಸರ್ಕಾರಕ್ಕೆ ತಾಲಿಬಾನ್ ಬಿಜೆಪಿಗೆ ತಾಲಿಬಾನ್ ಬಿಜೆಪಿಗೆ ಕರ್ನಾಟಕದ ವಿರೋಧಿ ಬಿಜೆಪಿಗೆ ಕರ್ನಾಟಕದ ಅಭಿವೃದ್ಧಿಯನ್ನು ಕಡೆಗಣಿಸುತ್ತಿರುವ ಬಿಜೆಪಿಗೆ ಗ್ಯಾರಂಟಿ ಯೋಜನೆಗಳನ್ನು ತಿರಸ್ಕರಿಸುತ್ತಿರುವ ಬಿಜೆಪಿಗೆ ಅಭಿವೃದ್ಧಿ ವಿರೋಧಿ ಬಿಜೆಪಿಗೆ ಬಡವರ ವಿರೋಧಿ ಬಿಜೆಪಿಗೆ I'm happy